ಎಲ್ಲರಿಗೂ ನಮಸ್ಕಾರ. Welcome to Datta Sadananda Bhojana YouTube channel. ಇವತ್ತೊಂದು GarlicParatha ರೆಸಿಪಿ ಮಾಡೋದು ಹೇಗೆ ಅಂತ ನೋಡೋಣ. ಇದಕ್ಕೆ ಬೇಕಾಗಿರುವ ಪದಾರ್ಥಗಳು ತುಂಬ ಕಮ್ಮಿ. ಇಲ್ಲಿ ನಾನು ಚಪಾತಿ ಹಿಟ್ಟನ್ನ ಕಲಸಿಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನಾನು ಬೆಳ್ಳುಳ್ಳಿನ ತುರಿದು ಅದಕ್ಕೆ ಕಸೂರಿ ಮೇಥಿ, ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ಸ್ ಮತ್ತು ಸಾಲ್ಟ್ನ ಮಿಕ್ಸ್ ಮಾಡಿ ಇಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಚಪಾತಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಇದನ್ನು ಲಟ್ಟಿಸ್ಕೋತೀನಿ ಈಗ. ಇವಾಗ ನೋಡಿ, ಇಲ್ಲಿ ನಾನು ಚಪಾತಿನ ಲಟ್ಸಿದ್ದೀನಿ. ತುಂಬ ತೆಳ್ಳಗೆ ನಾನು ಲಟ್ಸಿಲ್ಲ ಇದನ್ನು, ನೀವು ನೋಡ್ಬೋದು ಇಲ್ಲಿ. ಇವಾಗ ಇದಕ್ಕೆ ನಾನು ಆವಾಗಲೇ ಮಾಡಿಟ್ಟಿದ್ನಲ್ಲ ಮಿಕ್ಸ್ಚರ್ನ, ಇದನ್ನು ನಾನು ಅಪ್ಲೈ ಮಾಡ್ತೀನಿ. ಇದು ತುಂಬ ಇನ್ಸ್ಟೆಂಟಾಗಿ ಆಗುತ್ತೆ. ಇವಾಗ ಏನು ಗೊಜ್ಜು ಏನೂ ಮಾಡಿಲ್ಲ, ಇನ್ಸ್ಟೆಂಟಾಗಿ ಇದನ್ನು ವಿತೌಟ್ ಎನಿ ಸೈಡ್ ಬೇಕು ಅಂದರೆ ಈ ಥರದನ್ನು ಮಾಡ್ಕೊಂಡಾಗ ತುಂಬ ಬೇಗ ಆಗುತ್ತೆ. ಇದು ಮೊಸರು ಜೊತೆನೂ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಇದನ್ನು ಫೋಲ್ಡ್ ಮಾಡ್ಕೊತೀನಿ. ನಾನು ತೋರಿಸ್ತಿದ್ದೆ ನೋಡಿ, ಆ ಥರನೂ ಮಾಡ್ಕೋಬೋದು. ಇಲ್ಲಾಂದರೆ ನಾರ್ಮಲ್ ಆಗಿ ಇವಾಗ ಸ್ಕ್ವಯರ್ ಆಗಿ ಫೋಲ್ಡ್ ಮಾಡ್ಕೊತಾರಲ್ಲ, ಹಂಗೂ ಮಾಡ್ಕೋಬೋದು. ನಾನಿವಾಗ ಇದಕ್ಕೊಂದು ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಮತ್ತೆ ಲಟ್ಟಿಸ್ಕೋತೀನಿ. ನಾನಿವಾಗ ಹಂಗೆ ಹೆಂಚನ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನೀವು ನೋಡ್ಬೋದು ಇಲ್ಲಿ ನಾವು ಇದನ್ನು ಫೋಲ್ಡ್ ಮಾಡಿದ್ವಲ್ಲ ಲೇಯರ್ಸು, ಅದು ಇಲ್ಲಿ ನಿಮಗೆ ಕಾಣಿಸುತ್ತೆ. ನಾನು ಆವಾಗಲೇ ನಿಮಗೆ ಹೇಳಿದ್ನಲ್ಲ ಗಾರ್ಲಿಕ್ ಮಿಕ್ಸ್ಚರು, ಅದಕ್ಕೆ ನಾನು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೆ. ಇಲ್ಲ ನೀವು ಆ ಟೈಮಲ್ಲಿ ಹಾಕ್ಕೊಳ್ಳಿಲ್ಲ ಅಂದ್ರೂ ನೀವು ಚಪಾತಿ ಲಟ್ಸಿದ ಮೇಲೆ ಬೇಕಾದರೆ ಅಪ್ಲೈ ಮಾಡಿನೂ ಅದ್ರ ಮೇಲೆ ಈ ಗಾರ್ಲಿಕ್ಕು ಅದೆಲ್ಲ ಹಾಕ್ಕೋಬೋದು. ಇವಾಗ ನೋಡಿ ಇದು ಆಗಿದೆ. ಹೆಂಚು ಒಂದು ಸ್ವಲ್ಪ ಬಿಸಿ ಆಗಲಿ. ಇವಾಗ ಹೆಂಚು ಇಲ್ಲಿ ಬಿಸಿಯಾಗಿದೆ. ನಾನು ಇವಾಗ ಇದನ್ನು ಬೇಯಿಸ್ಕೋತೀನಿ. ಇಲ್ಲಿ ಸ್ವಲ್ಪ ಮೀಡಿಯಮ್ ಫ್ಲೇಮ್ಗೆ ಇಟ್ಕೊತೀನಿ ನಾನು. ನಾವು ಆಲ್ರೆಡಿ ಸ್ಟಫಿಂಗ್ ಮಾಡಬೇಕಾದ್ರೆ ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಸೊ ನಾನು ಇವಾಗ ಒಂದು ಸ್ವಲ್ಪ ತುಪ್ಪ ಬೆಂದ ಮೇಲೆ ನಾನು ಇದಕ್ಕೆ ಇನ್ನೊಂಚೂರು ಎಣ್ಣೆ ಹಾಕೋತೀನಿ. ನಾನಿವಾಗ ಇದಕ್ಕೆ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಅಥವಾ ತುಪ್ಪನೂ ಹಾಕೋಬೋದು ನೀವು ಇದಕ್ಕೆ. ನಾವು ಆವಾಗಲೇ ಇದನ್ನ ಈ ಥರ ಫೋಲ್ಡ್ ಮಾಡಿದ್ವಲ್ಲ, ನೀವು ಇಲ್ಲಿ ಲೇಯರ್ಸ್ ನೋಡ್ಬೋದು ಇದ್ರದ್ದು.
ಇವಾಗ ನೋಡ್ಬೋದು ಇಲ್ಲಿ ನೀವು ಎರಡು ಕಡೆ ಚಪಾತಿ ನೀಟಾಗಿ ಫ್ರೈ ಆಗಿದೆ. ಇದನ್ನು ನಾನು ಇವಾಗ ಸರ್ವ್ ಮಾಡ್ತೀನಿ. ಇವಾಗ ಇದು ಸರ್ವ್ ಮಾಡೋಕ್ಕೆ ರೆಡಿ ಇದೆ. ಇದನ್ನು ಮೊಸರು ಜೊತೆ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಇದಕ್ಕೆ ಕರಿ ಎಲ್ಲ ಏನು ಬೇಡ. ನೀವು ಈ ರೆಸಿಪಿನ ಟ್ರೈ ಮಾಡಿ ಮತ್ತು ನಮಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಟೇಸ್ಟ್ ಹೇಗಿತ್ತು ಅಂತ. ಇನ್ನೂ ಹೊಸ ರೆಸಿಪೀಸ್ಗೆ ನಮ್ಮ ವಿಡಿಯೋನ Subscribe ಮಾಡಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಸೊ that ನಾವು ಯಾವುದೇ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you.